ಕರ್ನಾಟಕ ಲೋಕಸಭಾ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷಾ ವರದಿಯನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಇದೀಗ ಎರಡನೇ ರಾಜ್ಯ ತಮಿಳುನಾಡು. ತಮಿಳುನಾಡಿನಲ್ಲಿ ಈ ಬಾರಿ ಬಿಜೆಪಿ ಅಲೆ ಇದೆಯಾ? ಅಣ್ಣಾಮಲೈ ರವರ ರಣತಂತ್ರ ಈ ಬಾರಿ ತಮಿಳುನಾಡಿನಲ್ಲಿ ವರ್ಕೌಟ್ ಆಗತ್ತಾ, ಅಥವಾ ಈ ಬಾರಿ ಕೂಡ ಇಂಡಿಯಾ ಮೈತ್ರಿಕೂಟಕ್ಕೆ ಹೆಚ್ಚಿನ ಸ್ಥಾನ ಸಿಗತ್ತಾ? ಈ ಬಗ್ಗೆ ಲೋಕ್ ಪೋಲ್ ಸಮೀಕ್ಷಾ ವರದಿ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ. ಇಂಡಿಯಾ ಮೈತ್ರಿಕೂಟ 34ರಿಂದ 37 ಕ್ಷೇತ್ರಗಳನ್ನ ಗೆಲ್ಬಹುದು. ಎಐಎಡಿಎಂಕೆ 1ರಿಂದ 3 ಸ್ಥಾನವನ್ನ ಗೆಲ್ಬಹುದು. ಹಾಗೆ ಎನ್ಡಿಎ ಮೈತ್ರಿಕೂಟ ಗೆದ್ರೆ ಒಂದು ಕ್ಷೇತ್ರವನ್ನ ಮಾತ್ರ ಗೆಲ್ಬಹುದು. ಹಾಗೆ ಇತರರು ಒಂದು ಕ್ಷೇತ್ರವನ್ನ ಗೆಲ್ಬಹುದು ಅನ್ನೋದನ್ನ ಲೋಕ್ ಪೋಲ್ ಸಮೀಕ್ಷಾ ವರದಿ ಹೇಳ್ತಾ ಇದೆ.
ಕಳೆದ ಎರಡು ಲೋಕಸಭಾ ಚುನಾವಣೆಯಲ್ಲಿ narendra modi ಅವರ ಅಲೆಯಲ್ಲಿ ನಡೆದಂತಹ ಎರಡೂ ಚುನಾವಣೆಯಲ್ಲೂ ಕೂಡ ತಮಿಳುನಾಡಿನಲ್ಲಿ ಯುಪಿಎ ಮೈತ್ರಿಕೂಟ, ಈಗಿನ ಇಂಡಿಯಾ ಮೈತ್ರಿಕೂಟವೇ ಮೇಲುಗೈಯನ್ನು ಸಾಧಿಸಿತ್ತು. 2019ರಲ್ಲಿ ಡಿಎಂಕೆ 23 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಕಾಂಗ್ರೆಸ್ 8 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಸಿಪಿಐಎಂ 2 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಸಿಪಿಐ 2 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಇಂಡಿಯನ್ ಮುಸ್ಲಿಂ ಲೀಗ್ 1 ಕ್ಷೇತ್ರದಲ್ಲಿ ಗೆದ್ದಿತ್ತು, ವಿಸಿಕೆ 1 ಕ್ಷೇತ್ರದಲ್ಲಿ ಗೆದ್ದಿತ್ತು. ಸೊ ಇದು ಯುಪಿಎ ಮೈತ್ರಿಕೂಟ. ಇನ್ನು ಎಐಡಿಎಂಕೆ 1 ಕ್ಷೇತ್ರದಲ್ಲಿ ಗೆದ್ದಿತ್ತು. ಇನ್ನು 2014ರ ಚುನಾವಣೆಯಲ್ಲೂ ಕೂಡ ಡಿಎಂಕೆ 23 ಕ್ಷೇತ್ರದಲ್ಲಿ ಗೆದ್ದಿತ್ತು, ಕಾಂಗ್ರೆಸ್ 8 ಕ್ಷೇತ್ರದಲ್ಲಿ ಗೆದ್ದಿತ್ತು, ಸಿಪಿಐಎಂ 2 ಕ್ಷೇತ್ರದಲ್ಲಿ ಗೆದ್ದಿತ್ತು, ಮುಸ್ಲಿಂ ಲೀಗ್ 1 ಕ್ಷೇತ್ರದಲ್ಲಿ ಗೆದ್ದಿತ್ತು, ವಿಸಿಕೆ 1 ಕ್ಷೇತ್ರದಲ್ಲಿ ಗೆದ್ದಿತ್ತು, ಎಐಎಡಿಎಂಕೆ 1 ಕ್ಷೇತ್ರದಲ್ಲಿ ಗೆದ್ದಿತ್ತು. ಸೊ ಲಾಸ್ಟ್ ಎರಡು ಎಲೆಕ್ಷನ್ ನಲ್ಲಿ 2014 ಮತ್ತು 2019ರ ಚುನಾವಣೆಯಲ್ಲಿ ಎಲ್ಲೂ ಕೂಡ ಬಿಜೆಪಿಗೆ ಗೇನಿಂಗ್ ಆಗಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಶೇರ್ ನಲ್ಲಿ ಒಂದಿಷ್ಟು ಫ್ಲಕ್ಚುಯೇಷನ್ಸ್ ಆಗಿದೆ ಅನ್ನೋದೊಂದು ಬಿಟ್ರೆ ಬೇರೆ ಯಾವ ಗೇನಿಂಗು ಕೂಡ ಆಗಿಲ್ಲ. ವೋಟ್ ಶೇರ್ ಎಷ್ಟೇ ಫ್ಲಕ್ಚುಯೇಷನ್ಸ್ ಆದ್ರೂ ಕೂಡ ಒಂದು ವೇಳೆ ಅದು ಸೀಟುಗಳಾಗಿ ಕನ್ವರ್ಟ್ ಆಗದೆ ಹೋದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ವೋಟ್ ಶೇರ್ ಮತ್ತೆ ಎಷ್ಟು ಎಫೆಕ್ಟಿವ್ ಅಂತ ಹೇಳಿ ಅದು ಕೂಡ ಪ್ರಶ್ನೆ ಕಾಡತ್ತೆ. ಎಷ್ಟರ ಮಟ್ಟಿಗೆ ಗೇನಿಂಗ್ ಆಗಿದೆ ಮತ್ತು ಅದು ಎಷ್ಟರ ಮಟ್ಟಿಗೆ ಈ ಬಾರಿಯ ಚುನಾವಣೆಯಲ್ಲಿ ಪ್ರಭಾವವನ್ನು ಬೀರಬಹುದು ಅಂತ ಹೇಳಿ. ಸೊ ಲಾಸ್ಟ್ ಎರಡು ಎಲೆಕ್ಷನ್ ಅನ್ನ ನೋಡಿದ್ರೆ ಈ ಬಾರಿಯೂ ಲೋಕ್ಪೋಲ್ ಸಮೀಕ್ಷೆಯ ಪ್ರಕಾರ ಇಂಡಿಯಾ ಮೈತ್ರಿಕೂಟವೇ ತಮಿಳುನಾಡಿನಲ್ಲಿ ಮೇಲುಗೈಯನ್ನು ಸಾಧಿಸುತ್ತೆ. ಎಐಎಡಿಎಂಕೆಗೆ ಕೇವಲ 1 ಲೋಕಸಭಾ ಕ್ಷೇತ್ರಗಳು ಸಿಗಬಹುದು ಎನ್ನುವಂಥದ್ದು, ಎನ್ಡಿಎ ಮೈತ್ರಿಕೂಟಕ್ಕೆ ಕೇವಲ ಒಂದು ಮ್ಯಾಕ್ಸಿಮಮ್ 1 ಕ್ಷೇತ್ರ ಸಿಗಬಹುದು ಎನ್ನುವಂಥದ್ದು ಲೆಕ್ಕಾಚಾರ.
ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ತಮಿಳುನಾಡು ರಾಜ್ಯವೇ ದೊಡ್ಡ ಟಾರ್ಗೆಟ್ ಆಗಿದೆ. ಹೇಗಾದ್ರೂ ಮಾಡಿ ಇಲ್ಲಿ ಅಧಿಕ ಸ್ಥಾನವನ್ನ ಗೆದ್ಕೊಳ್ಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ. ಹೀಗಾಗಿ ಮೋದಿ ಅವರು ರಾಮ ಮಂದಿರ ಉದ್ಘಾಟನೆ ಆಗೋಕಿನ ಮುಂಚೆ 2 ದಿನ ಮುಂಚಿತವಾಗಿ ತಮಿಳುನಾಡಿಗೆ ಭೇಟಿ ಕೊಟ್ಟಿದ್ರು. ಜನವರಿ ತಿಂಗಳಲ್ಲೇ ಮೋದಿ ಅವರು 2 ಬಾರಿ ಭೇಟಿ ಕೊಟ್ಟಿದ್ರು ತಮಿಳುನಾಡಿಗೆ. ಇನ್ನು ಅಣ್ಣಾಮಲೈ ಅವರ ನೇತೃತ್ವದಲ್ಲಿ, ಅಂದ್ರೆ ತಮಿಳುನಾಡಿನ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ಅಣ್ಣಾಮಲೈ ಅವರ ನೇತೃತ್ವದಲ್ಲಿ ಈಗಾಗಲೇ ಅಲ್ಲಿ ಯಾತ್ರೆಯನ್ನು ಕೂಡ ಮಾಡಿದೆ ಬಿಜೆಪಿ, ಈಗಾಗಲೇ ಮುಗಿಸಿದೆ ಒಂದು ಹಂತದಲ್ಲಿ. ಸ್ಟಾಲಿನ್ ಪುತ್ರ ಉದಯನಿಧಿ ಸ್ಟಾಲಿನ್ ಸನಾತನ ಧರ್ಮದ ಬಗ್ಗೆ ಕೊಟ್ಟಿರುವಂತಹ ಹೇಳಿಕೆ ಏನಿದೆ, ಆ ಹೇಳಿಕೆ ಈ ಬಾರಿ ಬಿಜೆಪಿಗೆ ಅಲ್ಲಿ ಪ್ಲಸ್ ಪಾಯಿಂಟ್ ಆಗಿ ಪರಿಣಮಿಸುತ್ತೆ. ಹಿಂದೂ ಮತ ಕ್ರೋಢೀಕರಣಕ್ಕೆ ಬಿಜೆಪಿಗೆ ಇದು ನೆರವಾಗಬಹುದು. ಆದ್ರೂ ಕೂಡ ಈ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ಅಲ್ಲಿ ಬಿಜೆಪಿಗೆ ಈ ಬಾರಿ ಜನಾಭಿಪ್ರಾಯ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ.
ಸೊ ಇದು ತಮಿಳುನಾಡಿನ ಚುನಾವಣಾ ಪೂರ್ವ ಸಮೀಕ್ಷೆ. ತಮಿಳುನಾಡು ಬಿಗ್ ಸ್ಟೇಟ್, 39 ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ, ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ. ಹೀಗಾಗಿ ಬೇರೆ ಕಡೆ ಆಗಬಹುದಾದಂತಹ ನಷ್ಟಗಳಿಗೆ ಕರ್ನಾಟಕದ ಚುನಾವಣಾ ಪೂರ್ವ ಸಮೀಕ್ಷೆ ಬಗ್ಗೆ ನಾವು ಹೇಳಿದ್ವಿ, ಅಲ್ಲಿ ಬಿಜೆಪಿಗೆ ನಷ್ಟ ಆಗ್ತಿದೆ ಕರ್ನಾಟಕದಲ್ಲಿ ನಮ್ಮಲ್ಲಿ ಅಂತ ಹೇಳಿ. ಸೊ ಇಲ್ಲಿ ಆಗಬಹುದಾದಂತಹ ನಷ್ಟಗಳನ್ನ ಬೇರೆ ರಾಜ್ಯದಲ್ಲಿ ಕಾಂಪನ್ಸೇಟ್, ಪರಿಹಾರ ಮಾಡಿಕೊಳ್ಳುವಂತಹ ಪ್ರಯತ್ನಕ್ಕೆ ಬಿಜೆಪಿ ಕೈ ಹಾಕಿರುವಂತದ್ದು. ಬಟ್ ತಮಿಳುನಾಡಿನಲ್ಲೂ ಕೂಡ ಬಿಜೆಪಿಗೆ ಪ್ಲಸ್ ಆಗತ್ತೆ ಎನ್ನುವಂತಹ ಲೆಕ್ಕಾಚಾರವನ್ನ ಲೋಕ್ಪೋಲ್ ಸಮೀಕ್ಷೆ ಮುಂದಿಟ್ಟಿಲ್ಲ. ಸೊ ಲೋಕ್ಪೋಲ್ ಸಮೀಕ್ಷೆ ಪ್ರಕಾರ ತಮಿಳುನಾಡಿನಲ್ಲಿ ಬಿಜೆಪಿ ಈ ಬಾರಿಯೂ ಕೂಡ ಸುತ್ತಿದ್ರೆ 0 ಸುತ್ತಬಹುದು, ಅಚ್ಚರಿ ಏನು ಇಲ್ಲ.